Hi friends, super creator YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ಶ್ರೀ ವಿಷ್ಣುವಿನ ನರಸಿಂಹ ಅವತಾರದ ಬಗ್ಗೆ ತಿಳಿದುಕೊಳ್ಳೋಣ. ಹಲವು ವರ್ಷಗಳ ಹಿಂದೆ ಹಿರಣ್ಯಾಕ್ಷನ ಹಿರಿಯ ಸಹೋದರ ಹಿರಣ್ಯಕಶ್ಯಪು ಭಕ್ತರ ಮೇಲೆ ಮತ್ತು ವಿಶೇಷವಾಗಿ ವಿಷ್ಣುವಿನ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಿದ್ದ. ಅವರು ಮೂರು ಲೋಕಗಳ ಒಡೆಯರಾಗಲು ಬಯಸಿದ್ದರು: ಸ್ವರ್ಗ, ಭೂಮಿ ಮತ್ತು ಪಾತಾಳ. ಭಾಗವತ ಪುರಾಣದ ಕಥೆಯ ಪ್ರಕಾರ ಹಿರಣ್ಯಕಶ್ಯಪು ಮತ್ತು ಹಿರಣ್ಯಾಕ್ಷ ವಿಷ್ಣುವಿನ ದ್ವಾರಪಾಲಕರಾದ ಜಯ ಮತ್ತು ವಿಜಯ. ಅವರು ಏನಾಗಿರ್ತಾರ ಅಂದ್ರ ನಾಲ್ಕು ಬ್ರಾಹ್ಮಣ ಕುಮಾರರ ಶಾಪದ ಪರಿಣಾಮವಾಗಿ ಭೂಮಿಯ ಮೇಲೆ ಜನಿಸಿರ್ತಾರೆ. ಸತ್ಯಯುಗದಲ್ಲಿ ಅವರು ಹಿರಣ್ಯಕಶ್ಯಪು ಮತ್ತು ಹಿರಣ್ಯಾಕ್ಷ ಅವ್ರು ಏನಾಗಿರ್ತಾರ, ದಕ್ಷ ಪ್ರಜಾಪತಿ ಮತ್ತು ಋಷಿ ಕಶ್ಯಪನ ಮಗಳಾದ ದಿತಿಗೆ ಜನಿಸಿರ್ತಾರೆ ಇವರು. ಅವರು ಹಿಮಾಲಯಕ್ಕೆ ಹೋಗಿ ಅನೇಕ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಲು ಪ್ರಾರಂಭಿಸಿದರು. ಅವನ ತಪಸ್ಸಿನಿಂದ ಪ್ರಸನ್ನನಾದ ಬ್ರಹ್ಮನು ಆತನಿಗೆ ವರವನ್ನು ಕೇಳು ಎಂದು ತಿಳಿಸಿದರು. ಅವನು ಅಮರನಂತೆ ಆಗುವ ವರವನ್ನು ಮನುಷ್ಯರಿಂದಾಗಲಿ, ದೇವರು ಹಗಲಿನಲ್ಲಿ ಅಥವಾ ರಾತ್ರಿಯಲ್ಲಿ, ಕಲ್ಲುಗಳಿಂದಾಗಲಿ, ಮರದಿಂದಾಗಲಿ, ಮನೆಯೊಳಗಾಗಲಿ, ಹೊರಾಂಗಣದಲ್ಲಾಗಲಿ, ಭೂಮಿಯಿಂದಾಗಲಿ, ಆಕಾಶದಲ್ಲಾಗಲಿ ನನ್ನ ಸಾವಿಗೆ ಕಾರಣವಾಗದಿರಲಿ ಎಂದು ಕೇಳಿಕೊಂಡರು. ಈ ವರದಿಂದ ಅವರು ತುಂಬಾ ಪ್ರಾಬಲ್ಯ ಮತ್ತು ಅಹಂಕಾರಿಯಾದರು. ಈ ಮನಸ್ಥಿತಿಯಲ್ಲಿ ಆತನನ್ನು ಮಾತ್ರ ತನ್ನ ರಾಜ್ಯದಲ್ಲಿ ದೇವರೆಂದು ಪೂಜಿಸಬೇಕೆಂದು ಆದೇಶಿಸಿದ. ಈಗ ತನ್ನನ್ನು ತಾನು ಅಜೇಯನೆಂದು ಪರಿಗಣಿಸಿದನು ಮತ್ತು ಭಯೋತ್ಪಾದನೆಯ ಆಳ್ವಿಕೆಯನ್ನು ಪ್ರಾರಂಭಿಸಿದನು. ಭೂಮಿಯ ಮೇಲಿನ ಎಲ್ಲರನ್ನು ನೋಯಿಸುತ್ತಾ ಮತ್ತು ಕೊಲ್ಲುತ್ತಾನೆ ಮತ್ತು ಮೂರೂ ಲೋಕಗಳನ್ನು ಗೆದ್ದನು. ಹಿರಣ್ಯಕಶ್ಯಪು ಈ ವರವನ್ನು ನೀಡಬೇಕೆಂದು ತಪಸ್ಸು ಮಾಡುತ್ತಿದ್ದಾಗ ಅವನ ಅನುಪಸ್ಥಿತಿಯಲ್ಲಿ ಈ ಅವಕಾಶವನ್ನು ಬಳಸಿಕೊಂಡ ಇಂದ್ರ ಮತ್ತು ಇತರ ದೇವತೆಗಳಿಂದ ಅವನ ಮನೆಯ ಮೇಲೆ ದಾಳಿ ಮಾಡಲಾಯಿತು. ಇಂದ್ರನು ಮಗುವಿನ ನಿರೀಕ್ಷೆಯಲ್ಲಿದ್ದ ತನ್ನ ಪತ್ನಿ ರಾಣಿ ಕಯಾದುವನ್ನು ಸಹ ಅಪಹರಿಸಿದನು. ಈ ಹಂತದಲ್ಲಿ ದಿವ್ಯ ಋಷಿ ನಾರದರು ಹಿರಣ್ಯಕಶ್ಯಪುವಿನ ಪತ್ನಿ ಕಯಾದು ಮತ್ತು ಭಗವಾನ್ ವಿಷ್ಣುವಿನ ಪರಮ ಭಕ್ತರಾಗಿದ್ದ ಹುಟ್ಟಲಿರುವ ಮಗುವನ್ನು ರಕ್ಷಿಸಲು ಮಧ್ಯಸ್ಥಿಕೆ ವಹಿಸಿದರು. ನಾರದನ ಮಾರ್ಗದರ್ಶನದಲ್ಲಿ ಅವಳ ಹುಟ್ಟಲಿರುವ ಮಗು ಪ್ರಹ್ಲಾದ ಬೆಳವಣಿಗೆಯ ಅಂತಹ ಎಳೆಯ ಹಂತದಲ್ಲಿಯೂ ಋಷಿಯ ಅತೀಂದ್ರಿಯ ಸೂಚನೆಗಳಿಂದ ಪ್ರಭಾವಿತನಾದನು.
ಹಿರಣ್ಯಕಶ್ಯಪು ಅಂತಿಮವಾಗಿ ತನ್ನ ಮಗನ ವಿಷ್ಣುವಿನ ಭಕ್ತಿಯಿಂದ ಕೋಪಗೊಂಡು ಅವನು ಅವನನ್ನು ಕೊಲ್ಲಬೇಕೆಂದು ನಿರ್ಧರಿಸುತ್ತಾನೆ. ರಾಕ್ಷಸರು ಪ್ರಹ್ಲಾದನ ಮೇಲೆ ತಮ್ಮ ಭ್ರಮೆಯ ಶಕ್ತಿಯನ್ನು ಬಳಸಲು ಪ್ರಯತ್ನಿಸಿದರು. ಆದರೆ ಅವರ ಯಾವುದೇ ಶಕ್ತಿಯು ಅವನ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವರು ಭಗವಾನ್ ವಿಷ್ಣುವಿನ ವಿರುದ್ಧ ಪ್ರಹ್ಲಾದನನ್ನು ಪ್ರಭಾವಿಸಲು ಪ್ರಯತ್ನಿಸಿದರು, ಆದರೆ ವಿಫಲರಾದರು. ಮತ್ತು ಪ್ರಹ್ಲಾದನು ವಿಷ್ಣುವಿಗೆ ಎಂದಿನಂತೆ ಭಕ್ತಿ ಹೊಂದಿದ್ದನು. ಅವನನ್ನು ಆನೆಯಿಂದ ತುಳಿದು ಹಾಕಲು ಆಜ್ಞಾಪಿಸಿದನು. ಸಿಟ್ಟಿಗೆದ್ದ ಆನೆ ದೇಹವನ್ನು ತುಳಿಯಲು ಸಾಧ್ಯವಾಗಲಿಲ್ಲ. ಅವರು ಅವನನ್ನು ಪ್ರಪಾತದ ಮೇಲೆ ಎಸೆದರು. ಆದರೆ ವಿಷ್ಣು ಪ್ರಹ್ಲಾದನ ಹೃದಯದಲ್ಲಿ ನೆಲೆಸಿದ್ದರಿಂದ ಹುಲ್ಲಿನ ಮೇಲೆ ಹೂವಿನ ಹನಿಗಳಂತೆ ಅವನು ಭೂಮಿಗೆ ಬಂದನು. ಅವರು ವಿಷ ಸುಡುವಿಕೆ, ಹಸಿವು, ಬಾಯಿಗೆ ಎಸೆಯುವುದು, ವಶೀಕರಣಗಳು ಮತ್ತು ಇತರ ಕ್ರಮಗಳನ್ನು ಮಗುವಿನ ಮೇಲೆ ಒಂದರ ನಂತರ ಒಂದರಂತೆ ಪ್ರಯತ್ನಿಸಿದರು. ಆದರೆ ಯಾವುದೇ ಉದ್ದೇಶವೂ ಈಡೇರಲಿಲ್ಲ. ಭಗವಾನ್ ವಿಷ್ಣು ತನ್ನ ಭಕ್ತನನ್ನು ರಕ್ಷಿಸುತ್ತಿದ್ದರಿಂದ ಅವರು ತಮ್ಮ ಎಲ್ಲಾ ಪ್ರಯತ್ನಗಳಲ್ಲಿ ವಿಫಲರಾದರು. ಕೊನೆಯ ಭರವಸೆಯಂತೆ ರಾಜನು, ಅಂದರೆ ಹಿರಣ್ಯಕಶ್ಯಪು, ತನ್ನ ರಾಕ್ಷಸ ಸಹೋದರಿ ಹೋಲಿಕಾಳನ್ನು ಸಹಾಯಕ್ಕಾಗಿ ಕರೆದನು. ಹೋಲಿಕಾ ಒಂದು ವಿಶಿಷ್ಟವಾದ ಮೇಲಂಗಿಯನ್ನು ಹೊಂದಿದ್ದಳು. ಅದನ್ನು ಧರಿಸಿದಾಗ ಅವಳಿಗೆ ಬೆಂಕಿಯಿಂದ ಯಾವುದೇ ಹಾನಿಯಾಗುತ್ತಿರಲಿಲ್ಲ. ಹಿರಣ್ಯಕಶ್ಯಪು ದೀಪೋತ್ಸವವನ್ನು ಸಿದ್ಧಪಡಿಸುವ ಮೂಲಕ ಹೋಲಿಕನನ್ನು ತನ್ನ ಮಗ ಪ್ರಹ್ಲಾದನನ್ನು ತನ್ನ ಮಡಿಲಲ್ಲಿ ಕೂರಿಸಲು ಹೇಳಿದನು. ಅವನು ಬೆಂಕಿಗೆ ಬಲಿಯಾಗುತ್ತಾನೆ ಎಂಬ ಭರವಸೆಯಿಂದ ಈ ರೀತಿ ಮಾಡಿದನು. ಪ್ರಹ್ಲಾದನು ಸಾವಿನ ಭಯವಿಲ್ಲದೆ ವಿಷ್ಣುವಿನ ಮಂತ್ರಗಳನ್ನು ಪಠಿಸಲು ಪ್ರಾರಂಭಿಸಿದನು. ಬೆಂಕಿ ಹೆಚ್ಚಾಗುತ್ತಿದ್ದಂತೆ ಬಲವಾದ ಗಾಳಿಯು ಮೇಲಂಗಿಯನ್ನು ತೂಗಾಡಲು ಪ್ರಾರಂಭಿಸಿತು. ಹೋಲಿಕೆಯಿಂದ ಮೇಲಂಗಿ ಹಾರಿ ಪ್ರಹ್ಲಾದನನ್ನು ಆವರಿಸಿತು. ಆಗ ಅವಳು ಸುಟ್ಟು ಕರಕಲಾದಳು ಮತ್ತು ಪ್ರಹ್ಲಾದನು ಹಾನಿಗೊಳಗಾಗದೆ ಉಳಿದನು. ಅಂದಿನಿಂದ ರಾತ್ರಿಯನ್ನು ಹೋಲಿಕಾ ದಹನ ಎಂದು ಆಚರಿಸಲಾಗುತ್ತದೆ. ಹಿರಣ್ಯಕಶ್ಯಪು ಅಂತಿಮವಾಗಿ ತುಂಬಾ ಕೋಪಗೊಂಡು ಪ್ರಹ್ಲಾದನನ್ನು ಭೇಟಿಯಾಗಲು ಹೋದನು. ಏಕೆಂದರೆ ಅವನು ತನ್ನ ತಂದೆಯನ್ನು ಬ್ರಹ್ಮಾಂಡದ ಸರ್ವೋಚ್ಚ ಅಧಿಪತಿ ಎಂದು ಒಪ್ಪಿಕೊಳ್ಳಲು ನಿರಾಕರಿಸಿದನು ಮತ್ತು ವಿಷ್ಣು ಸರ್ವವ್ಯಾಪಿ ಮತ್ತು ಸರ್ವವ್ಯಾಪಿ ಎಂದು ಹೇಳುತ್ತಾನೆ. ಅದಕ್ಕೆ ಹಿರಣ್ಯಕಶ್ಯಪು ಹತ್ತಿರದ ಕಂಬವನ್ನು ತೋರಿಸಿ ಅದರಲ್ಲಿ ತನ್ನ ವಿಷ್ಣು ಇದ್ದಾನಾ ಎಂದು ಕೇಳುತ್ತಾನೆ. ರಾಜನು ಕೋಪದಿಂದ ತನ್ನ ಸಿಂಹಾಸನದಿಂದ ಎದ್ದು ತನ್ನ ಗದೆಯಿಂದ ಕಂಬವನ್ನು ಹೊಡೆದನು ಮತ್ತು ಅವನ ಆಶ್ಚರ್ಯಕ್ಕೆ ಸ್ತಂಭವು ಗುಡುಗಿನ ಶಬ್ದದಿಂದ ಬಿರುಕು ಬಿಟ್ಟಿತು ಮತ್ತು ವಿಷ್ಣು ನರಸಿಂಹನ ರೂಪದಲ್ಲಿ ಕಾಣಿಸಿಕೊಂಡನು. ಅವನ ದೇಹದ ಒಂದು ಅರ್ಧ ಸಿಂಹದ ಮತ್ತು ಇನ್ನೊಂದು ಅರ್ಧ ಮನುಷ್ಯನದ್ದಾಗಿತ್ತು. ಅವನ ತಲೆಯ ಮೇಲೆ ಜಡೆ, ಕೂದಲು, ಮುಖದ ಮೇಲೆ ದೊಡ್ಡ ಮೀಸೆ ಮತ್ತು ಬಾಯಿಯಲ್ಲಿ ಭಯಾನಕ ಹಲ್ಲುಗಳು.
ಅವನ ಪಂಜಗಳು ಅವುಗಳ ಮೇಲೆ ಭಯಾನಕ ಉಗುರುಗಳನ್ನು ಹೊಂದಿದ್ದವು. ನರಸಿಂಹ ಕೋಪದಿಂದ ಗರ್ಜಿಸಿದ. ರಾಕ್ಷಸ ಹಿರಣ್ಯಕಶ್ಯಪು ನರಸಿಂಹನಿಂದ ತಪ್ಪಿಸಿಕೊಳ್ಳಲು ತನ್ನಿಂದಾದಷ್ಟು ಪ್ರಯತ್ನಿಸಿದನು. ಆದರೆ ಕೊನೆಗೆ ನರಸಿಂಹ ಆತನನ್ನು ಹಿಡಿದು ಹೊಸ್ತಲಿಗೆ ಎಳೆದೊಯ್ದ. ಅಲ್ಲಿ ಅವನು ಹಿರಣ್ಯಕಶ್ಯಪುವನ್ನು ತೊಡೆಯ ಮೇಲೆ ಹಾಕಿದನು ಮತ್ತು ಅವನ ಹೊಟ್ಟೆಯನ್ನು ತನ್ನ ಭಯಾನಕ ಉಗುರುಗಳಿಂದ ಹರಿದು ಹಾಕಿದನು. ಆದರೆ ಪ್ರಹ್ಲಾದನು ಅವನ ಪಾದಗಳನ್ನು ಮುಟ್ಟಿದಾಗ ಅವನು ಶಾಂತನಾದನು. ನರಸಿಂಹದೇವರು ಪ್ರಹ್ಲಾದನಿಗೆ ಏನಾದರೂ ವರವನ್ನು ಕೇಳಲು ಕೇಳಿದನು. ಪ್ರಹ್ಲಾದನು ಹೇಳಿದನು, ನೀನೇ ನನ್ನ ನಿಜವಾದ ಪ್ರಭು. ನೀನು ನನಗೆ ವರವನ್ನು ಕೊಡಲು ಬಯಸಿದರೆ ನನ್ನ ಮನಸ್ಸಿನಲ್ಲಿ ಯಾವುದಾದರೂ ಬಗ್ಗೆ ಆಸೆ ಹುಟ್ಟದಂತೆ ದಯಮಾಡಿ ಅನುಗ್ರಹಿಸು ಎಂದು ಕೇಳಿದನು. ಪ್ರಹ್ಲಾದನು ತನ್ನ ತಂದೆಗಾಗಿ ಪ್ರಾರ್ಥಿಸಿದನು. ಭಗವಾನ್ ನರಸಿಂಹನು ಪ್ರಹ್ಲಾದನನ್ನು ರಾಜನನ್ನಾಗಿ ಮಾಡಿದನು ಮತ್ತು ಒಳ್ಳೆಯ ನಡತೆಯನ್ನು ಅನುಸರಿಸಲು ಮತ್ತು ಅವನ ಕರ್ತವ್ಯಗಳನ್ನು ಮಾಡಲು ಸೂಚಿಸಿದನು. ಆ ಮಾತುಗಳನ್ನು ಹೇಳುತ್ತಾ ನರಸಿಂಹನು ಅದೃಶ್ಯ.